ಗರ್ಭದಿಂದ ಹೊರಗಿನ ಪ್ರಪಂಚಕ್ಕೆ ಬಂದ ಕೂಡಲೇ ಮಗು ಅಳುವುದು ಜಗತ್ತಿನಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಹಾಗಾದರೆ ಹುಟ್ಟಿದ ಕೂಡಲೇ ಮಗು ಅಳುವುದು ಯಾಕೆ? ಗರ್ಭದಲ್ಲಿರುವ ಮಗು ದುಃಖಿತವಾಗಿರುತ್ತದೆಯಾ ಎಂದು ಗರುಡ ಪುರಾಣದಲ್ಲಿ ಇದರ ಬಗ್ಗೆ ವ್ಯಾಖ್ಯಾನಿಸಿದ್ದಾರೆ. ಆದ್ದರಿಂದ ಮಗು ಹೊರಗಿನ ಪ್ರಪಂಚಕ್ಕೆ ತೆರೆದುಕೊಂಡ ತಕ್ಷಣ ಅಳುತ್ತದೆಯಾ ಎಂಬುದಕ್ಕೆ ಹಿರಿಯರು ಹೇಳುವ ರೀತಿಯಲ್ಲಿ ಮಗು ಗರ್ಭದಲ್ಲಿ ಇರುವಾಗ ದುಃಖಿತವಾಗಿರುತ್ತದೆ, ಹುಟ್ಟಿದ ನಂತರ ಅಳುತ್ತದೆ ಅಂತ ಹೇಳಲಾಗುತ್ತೆ. ಆ ಬಗ್ಗೆ ಗರುಡ ಪುರಾಣ ಮತ್ತು ಭವಿಷ್ಯ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಅಲ್ಲದೆ ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ಗರುಡ ಪುರಾಣ ಮತ್ತು ಭವಿಷ್ಯ ಪುರಾಣಗಳ ಪ್ರಕಾರ ಗರ್ಭದಲ್ಲಿ ಮಗು ದುಃಖಿತವಾಗಿರೋದು ನಿಜವಾಗಿದೆ. ತಾಯಿ ಮಗು ಗರ್ಭದಲ್ಲಿ ಯಾವ ರೀತಿ ನೋವುಗಳಿಗೆ ಒಳಗಾಗುತ್ತದೆ ಎಂಬುದನ್ನು ಕೂಡ ಸವಿಸ್ತರವಾಗಿ ವಿವರಿಸಿದ್ದಾರೆ. ಅಷ್ಟೇ ಅಲ್ಲ, ಮಗು ಗರ್ಭದಲ್ಲಿ ಬೆಳಗ್ಗೆ ಬೆಳವಣಿಗೆಯಾಗುವ ರೀತಿಯನ್ನು ಕೂಡ ಸವಿವರವಾಗಿ ಹೇಳಿದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗರ್ಭದಲ್ಲಿ ಮಗು ಅನುಭವಿಸುವ ಯಾತನೆಗಳೇನು, ಯಾತಕ್ಕಾಗಿ ಮಗು ಹುಟ್ಟಿದ ಕೂಡಲೇ ಅಳುತ್ತದೆ ಅನ್ನೋದಕ್ಕೆ ಉತ್ತರವನ್ನು ಕಂಡುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಗರುಡ ಪುರಾಣ ಮತ್ತು ಭವಿಷ್ಯ ಪುರಾಣಗಳ ಪ್ರಕಾರ ಮಹಿಳೆಯೊಬ್ಬಳು ಗರ್ಭಧರಿಸಿದ ಐವತ್ತು ದಿನಗಳ ನಂತರ ಭ್ರೂಣ ರಚನೆಯಾಗುತ್ತದೆ ಮತ್ತು ಒಂದು ತಿಂಗಳಲ್ಲಿ ಐದು ಭಾಗಗಳು ಅಂದರೆ ಕುತ್ತಿಗೆ, ತಲೆ, ಭುಜ, ಹೊಟ್ಟೆ ಮತ್ತು ಬೆನ್ನು ಮೂಳೆಗಳ ರಚನೆಯಾಗುತ್ತೆ. ಮುಂದಿನ ನಾಲ್ಕು ತಿಂಗಳಲ್ಲಿ ಭ್ರೂಣದ ಬೆರಳುಗಳ ರಚನೆಯಾಗುತ್ತೆ. ಐದು ತಿಂಗಳಲ್ಲಿ ಮುಖ, ಮೂಗು, ಕಿವಿಗಳ ರಚನೆಯೂ ಆಗುತ್ತದೆ. ಏಳನೇ ತಿಂಗಳಲ್ಲಿ ಮೂತ್ರಪಿಂಡ, ಜನನಾಂಗ ಮತ್ತು ಹೊಕ್ಕಳು ರಚನೆಯಾಗುತ್ತೆ. ಎಂಟನೇ ತಿಂಗಳು ತುಂಬುವಷ್ಟರಲ್ಲೇ ಎಲ್ಲ ಅಂಗಗಳ ರಚನೆ ಪೂರ್ಣವಾಗಿರುತ್ತೆ. ಅಲ್ಲದೆ ಸ್ನೇಹಿತರೆ, ತಲೆಯಲ್ಲಿ ಸ್ವಲ್ಪ ಸ್ವಲ್ಪ ಕೂದಲುಗಳು ಸಹ ಬೆಳೆದಿರುತ್ತೆ. ಈ ಸಮಯದಲ್ಲಿ ಶಿಶುವಿನ ತಾಯಿ ಯಾವ ಆಹಾರವನ್ನು ಸೇವಿಸ್ತಾಳೋ ಅದೇ ಆಹಾರದ ರಸ ಹೊಕ್ಕಳು ಬಳ್ಳಿಯ ಮೂಲಕ ಮಗುವಿನ ಶರೀರವನ್ನು ಸೇರುತ್ತೆ. ಅದೇ ರಸ ಮಗುವಿನ ಪೋಷಣೆಗೂ ಕಾರಣವಾಗುತ್ತೆ. ಈವರೆಗೆ ನಾವು ಹೇಳಿರುವ ವಿಷಯ ನಿಮಗೆ ಈಗಲೇ ತಿಳಿದಿರಬಹುದು. ಆದರೆ ಈ ಹಂತದಲ್ಲಿ ಮಗುವಿನ ಮಾನಸಿಕ ಸ್ಥಿತಿಯ ಬಗ್ಗೆ ನಾವಿಂದು ತಿಳಿಸ್ಕೊಡ್ತೀವಿ. ಬನ್ನಿ ಸ್ನೇಹಿತರೆ, ಗರುಡ ಪುರಾಣ ಮತ್ತು ಭವಿಷ್ಯ ಪುರಾಣಗಳ ಪ್ರಕಾರ ಈ ಹಂತದಲ್ಲಿ ಮಗುವು ತಾಯಿಯ ಗರ್ಭದಲ್ಲಿ ತುಂಬ ದುಃಖಿತವಾಗಿರುತ್ತೆ, ಬಹಳ ನೋವಿನಿಂದ ನರಳುತ್ತಿರುತ್ತದೆ. ಯಾಕಂದರೆ ಈ ಹಂತದಲ್ಲಿ ಮಗುವಿನ ನೋವು ನಲಿವುಗಳ ಅರಿವು ಆಗತೊಡಗುತ್ತೆ. ಅಷ್ಟೇ ಅಲ್ಲ, ಆ ಮಗುವಿಗೆ ತನ್ನ ಪೂರ್ವ ಜನ್ಮ ಕೂಡ ನೆನಪಿನಲ್ಲಿರುತ್ತೆ. ಹಿಂದಿನ ಜನ್ಮದಲ್ಲಿ ತಾನು ಏನಾಗಿದ್ದೆ, ಯಾವ ಸ್ಥಿತಿಯಲ್ಲಿದ್ದೆ, ಹಿಂದಿನ ಜನ್ಮದಲ್ಲಿ ತನ್ನ ಜೀವನದಲ್ಲಿ ಯಾವ ಯಾವ ಘಟನೆಗಳು ಘಟಿಸಿದವು ಎಂದು, ಕೊನೆಯಲ್ಲಿ ಆ ಜನ್ಮದ ಸಾವು ಹೇಗಾಯಿತು ಎಂಬುದು ಈ ಹಂತದಲ್ಲಿ ಮಗುವಿಗೆ ನೆನಪಿನಲ್ಲಿರುತ್ತದಂತೆ. ತಾನು ಬೇರೆ ಬೇರೆ ಜನ್ಮಗಳನ್ನು ಎತ್ತುತ್ತಾ ಬಂದಿದ್ದೇನೆ, ಪ್ರತಿ ಬಾರಿಯೂ ನನಗೆ ಸಾವು ಪ್ರಾಪ್ತಿಯಾಗಿದೆ, ಆದರೆ ನಾನು ಮತ್ತೆ ಜನಿಸುತ್ತಾ ಇದ್ದೇನೆ. ಈ ಲೋಕದಲ್ಲಿ ತನ್ನ ಜನನವಾದ ಬಳಿಕ ಮತ್ತೆ ಸಂಸಾರದ ಬಂಧನದಲ್ಲಿ ಬಂದಿಯಾಗಬೇಕಲ್ಲ ಅನ್ನೋದು ಮಗು ನೋವು. ನೋವನ್ನು ಅನುಭವಿಸೋದಲ್ಲದೆ ಆ ಮಗು ಆಗಲೇ ಮೋಕ್ಷದ ದಾರಿಯ ಬಗ್ಗೆಯೂ ಯೋಚಿಸತೊಡಗ್ತಾ ಇರುತ್ತೆ. ಆದರೆ ತಾಯಿಯ ಗರ್ಭದಲ್ಲಿರುವಾಗ ಎಷ್ಟೊಂದು ನೋವನ್ನು ಅನುಭವಿಸಿದ ಮಗು ತಾಯಿ ಗರ್ಭದಿಂದ ಹೊರಗೆ ಬರುವಾಗ ತಾಯಿ ಎಷ್ಟು ನೋವನ್ನು ಅನುಭವಿಸ್ತಾಳೋ ಅಷ್ಟೇ ನೋವನ್ನು ಮಗುವು ಕೂಡ ಅನುಭವಿಸುತ್ತೆ. ಆದರೆ ಒಮ್ಮೆ ಅದು ಈ ಲೋಕಕ್ಕೆ ಸ್ಪರ್ಶಿಸಿ ಈ ಲೋಕದ ಗಾಳಿ ಮಗುವಿಗೆ ಸೋಕಿದ ನಂತರ ಆ ಯಾವ ನೋವು ಕೂಡ ಮಗುವಿಗೆ ಗೊತ್ತಾಗೋದಿಲ್ಲ. ತನ್ನ ಪೂರ್ವ ಜನ್ಮದ ನೆನಪುಗಳನ್ನು ಸಂಪೂರ್ಣವಾಗಿ ಮರೆತು ಬಿಡುತ್ತೆ. ಅದು ಯಾವ ಮಟ್ಟಕ್ಕೆ ಅಂದರೆ ತಾನು ಭಗವಂತ ಈಶ್ವರನನ್ನೇ ಮರೆತು ಬಿಡುತ್ತದೆ. ನಂತರ ಆ ಮಗುವಿಗೆ ನಾನು ಯಾರು, ಎಲ್ಲಿದ್ದೆ, ಯಾಕಾಗಿ ಇಲ್ಲಿಗೆ ಬಂದೆ ಎಂಬುದರ ಅರಿವು ಸಂಪೂರ್ಣವಾಗಿ ಮಾಯವಾಗುತ್ತೆ. ಇದೇ ಕಾರಣಕ್ಕೆ ಮಗು ತಾಯಿಯ ಗರ್ಭದಿಂದ ಹೊರಗೆ ಬರುತ್ತಲೇ ಜೋರಾಗಿ ಅಳುವುದಕ್ಕೆ ಶುರು ಮಾಡಿಬಿಡುತ್ತೆ. ಅಲ್ಲದೆ ಗರುಡ ಪುರಾಣ ಮತ್ತು ಭವಿಷ್ಯತ್ ಪುರಾಣಗಳ ಪ್ರಕಾರ ಈ ಹಂತದಲ್ಲಿ ಮಗುವಿಗೆ ಬುದ್ಧಿ ಇದ್ದರೂ ಸಹ ಮಗು ಆ ಬುದ್ಧಿಯನ್ನು ಪ್ರಯೋಗ ಮಾಡಲು ಸಾಧ್ಯವಾಗುವುದಿಲ್ಲ. ತಾಯಿಯ ಗರ್ಭದಲ್ಲಿದ್ದುಕೊಂಡು ಮಗುವು ನೋವನ್ನು ಅನುಭವಿಸಿದ್ದಲ್ಲದೆ ಹುಟ್ಟಿದ ನಂತರವೂ ಮಗು ವಿವಿಧ ರೀತಿಯಲ್ಲಿ ನೋವುಗಳನ್ನು ಅನುಭವಿಸುತ್ತಾ ಹೋಗುತ್ತದೆ. ಆದರೆ ತಾಯಿಯ ಗರ್ಭದಲ್ಲಿದ್ದಾಗ ಮತ್ತು ತಾಯಿಯ ಗರ್ಭದಿಂದ ಹೊರಗೆ ಬರುವ ಸಂದರ್ಭದಲ್ಲಿ ಆಗುವ ನೋವುಗಳ ಮುಂದೆ ತಾನು ಹುಟ್ಟಿದ ನಂತರ ಆಗುವ ಯಾವ ನೋವುಗಳು ಕೂಡ ಲೆಕ್ಕಕ್ಕೆ ಇಲ್ಲ ಎಂದು ಗರುಡ ಪುರಾಣ ಮತ್ತು ಭವಿಷ್ಯತ್ ಪುರಾಣ ಸ್ಪಷ್ಟಪಡಿಸುತ್ತೆ. ಸ್ನೇಹಿತರೆ, ಅದಕ್ಕಾಗಿಯೇ ನಮ್ಮ ಹಿರಿಯರು ಈ ಮಾತನ್ನು ಹೇಳೋದು, ಹೆಣ್ಣಿಗೆ ತನ್ನ ಗರ್ಭಧಾರಣೆಯ ಕೊನೆಯ ಹಂತದಲ್ಲಿ ಆಕೆಗೆ ಮತ್ತು ಆಕೆಯ ಮಗುವಿಗೆ ಅದು ಪುನರ್ಜನ್ಮ ಅಂತ. ಹೀಗೆ ಒಂದು ಮಗು ತನ್ನ ತಾಯಿಯ ಗರ್ಭದಲ್ಲಿರುವಾಗ ಇಷ್ಟೊಂದು ನರಕ ಯಾತನೆಗಳನ್ನು ಅನುಭವಿಸ್ತಾ ಇರುತ್ತೆ. ಆ ನೋವನ್ನು ತಾಳಲಾರದೆ ಜಗತ್ತಿಗೆ ಬಂದ ಕೂಡಲೇ ಆ ನೋವಿನಿಂದ ಅಳಲು ಪ್ರಾರಂಭಿಸುತ್ತೆ ಅಂತ ಗರುಡ ಪುರಾಣ ಮತ್ತು ಭವಿಷ್ಯತ್ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಹಾಕಲು ಹುರಿದುಂಬಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.